ಹಾಯ್ ಎವ್ರಿವನ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಒಂದು ಬೆಸ್ಟ್ ರೆಮಿಡಿ ತೊಗೊಂಬಂದಿದ್ದೀನಿ. ಅದು ಏನು ಅಂತ ಹೇಳ್ಬಿಟ್ಟು ನೀವೇ ನೋಡಿ. ಸೊ ನೋಡಿ, ಫಸ್ಟು ನಾನು ತೊಗೋತಾ ಇರೋದು ಅಲೋವೆರಾ. ಸೊ ಈ ಅಲೋವೆರಾನ ಸ್ವಲ್ಪ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಸ್ಕಾಲ್ಪಿಗೆ ಮತ್ತು ನಾವು ಹೇರ್ಸ್ಗೆ ಅಪ್ಲೈ ಮಾಡುವಾಗ ಸ್ವಲ್ಪ ಡಸ್ಟ್ ಆದರೂ ಕೂಡ ತುಂಬ ಅಲರ್ಜಿ ಆಗುತ್ತೆ. ಸೊ ಹಾಗಾಗಿ ಫಸ್ಟು ನೀಟಾಗಿ ಅದನ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡ್ಮೇಲೆ ಇದನ್ನ ಹೇಗೆ ಯೂಸ್ ಮಾಡೋದು, ಸೊ ಇದರಿಂದ ಏನು ಬೆನಿಫಿಟ್ಸ್ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ಫಸ್ಟು ನಾವು ಆ ಕಡೆ ಈ ಕಡೆ ಅಂದರೆ ಮುಳ್ಳು ಥರ ಇರುತ್ತಲ್ವ, ಅದನ್ನ ತೊಗೊಂಬಿಡೋಣ. ಅದು ತೊಗೊಂಡು ಆದಮೇಲೆ ಅದರಿಂದ ಬರೋವಂಥ ಜೆಲ್ನ ಯಾವ ಥರ ತೆಗಿಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ನಿಮ್ಮ ನಿಮ್ಮ ಅನುಕೂಲಕ್ಕೆ ನೀವು ತೊಗೋಬೋದು. ಸೊ ನಾನು ಈ ಥರ ಮಾಡಿದ್ರೆ ಮಿಕ್ಸಿ ಗ್ರೈಂಡಿಂಗ್ ಮಾಡೋದು ತಪ್ಪುತ್ತೆ, ಹಾಗೆ ತುಂಬ ಸಾಫ್ಟಾಗಿ ಬರುತ್ತೆ ಜೆಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನೀಟಾಗಿ ಬರುತ್ತೆ ಜೆಲ್ಲಿ. ಸೊ ಹಾಗಾಗಿ ನಾನು ಇದನ್ನು ಈಗ ಓಪನ್ ಮಾಡೋಣ. ಅದು ಮಿಡ್ಲಲ್ಲಿ ಇರುತ್ತಲ್ಲ, ಸೊ ಹಾಗೆ ನೀಟಾಗಿ ಓಪನ್ ಮಾಡಿಕೊಂಡ್ರೆ ಆರಾಮಾಗಿ ಜೆಲ್ಲಿನ ನಾವು ತೊಗೋಬೋದು. ಸೊ ನೋಡಿ ಹೇಗೆ ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇನ್ನೂ ನೀಟಾಗಿ ಓಪನ್ ಮಾಡ್ಕೋಬೇಕು. ಸೊ ನನಗೆ ಅದು ಸರಿ ಕಟ್ ಮಾಡೋಕ್ಕಾಗ್ತಾಯಿಲ್ಲ, ಗ್ರಿಪ್ ತಪ್ತಾ ಇದೆ, ಜಾರ್ತಾ ಇದೆ. ಸೊ ಫಸ್ಟಿಗೆ ನಾನು ವೆಟ್ಟಾಗಿರೋದ್ರಿಂದ ಅದು ಹ್ಯಾಂಡು ಒದ್ದೆ ಇರೋದ್ರಿಂದ ಜಾರ್ತಾ ಇದೆ. ಸೊ ನೀಟಾಗಿ ಸ್ವಲ್ಪನೂ ಇದಿಲ್ಲದೆ ನೀಟಾಗಿ ಓಪನ್ ಮಾಡ್ಕೋಬೋದು ಆರಾಮಾಗಿ ಈಸಿಯಾಗಿ. ನಾನು ಸ್ವಲ್ಪ ಕ್ರಾಸಾಗಿ ಕಟ್ಟಾಗ್ಬಿಡ್ತು. ಸೊ ಇದನ್ನು ಈ ಥರ ನೀಟಾಗಿ ಓಪನ್ ಮಾಡಿಕೊಂಡ್ರೆ ಜೆಲ್ಲಿನ ಆರಾಮಾಗಿ ಈಸಿಯಾಗಿ ತೆಗಿಬೋದು. ಸೊ ಕೊನೆವರೆಗೂ ಇದನ್ನು ಮಿಸ್ ಮಾಡದೆ ವೀಡಿಯೋ ನೋಡಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಹೇರ್ಗೆ ಸಂಬಂಧಪಟ್ಟಿರೋಂಥ ತುಂಬ ವೀಡಿಯೋಸ್ ಇದ್ದಾವೆ ನನ್ನ ಚಾನಲಲ್ಲಿ. ಸೊ ಒಂದ್ಸರಿ ಚೆಕ್ ಮಾಡಿ ನೋಡಿ. ಸೊ ನಾನಿವಾಗ ಇದನ್ನು ಹೇರ್ ಜೆಲ್ಲಿನ ಯಾವ ಥರ ತೆಗಿತಾ ಇದ್ದೀನಿ ಅಂತ ನೋಡಿಬಿಟ್ಟು ನೋಡಿ. ಈ ಥರ ಸ್ಕ್ರಬ್ ಮಾಡಿ ನೀಟಾಗಿ ಈ ಥರ ಜೆಲ್ಲಿನ ತೊಗೊಳೋದ್ರಿಂದ ನಾವು ಮಿಕ್ಸಿ ಹಾಕೋಷ್ಟು ಇರೋಲ್ಲ. ನೋಡಿ, ನೀಟಾಗಿ ಅದರಲ್ಲೇ ಜೆಲ್ಲಿ ಬಂದ್ಬಿಡುತ್ತೆ. ಸೊ ಈ ಜೆಲ್ಲಿನ ಅಪ್ಲೈ ಮಾಡೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ, ಮತ್ತು ಬೇಗ ಕೂಡ ಆಗುತ್ತೆ ಮಾಡ್ಕೊಳ್ಳೋಕ್ಕೆ. ಒಂದೇ ಮತ್ತು ಇನ್ನೊಂದು ಮಿಕ್ಸಿ ಒಂದು ಇನ್ನೊಂದು ಎಲ್ಲ ಆಗಲ್ಲ. ಸೊ ಹಾಗಾಗಿ ಈ ಥರ ಜಸ್ಟ್ ಈಸಿಯಾಗಿ ತೊಗೋಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಸೊ ಅಲೋವೆರಾ ಏನಕ್ಕೆ ತೋರಿಸ್ತಿದ್ದೀನಿ ಅಂತ ಅಂದರೆ, ಈ ಅಲೋವೆರಾದಲ್ಲಿ ತುಂಬ ಬೆನಿಫಿಟ್ಸ್ ಇದ್ದಾವೆ. ಹಾಗೆ ಹೇರ್ ನಿಮ್ಮದು ತುಂಬ ಶೈನಿ ಆಗಿರಬೇಕು ಮತ್ತು ತಿಕ್ಕಾಗಿರಬೇಕು, ತುಂಬ ಲೆಂತಿ ಆಗಿರಬೇಕು ಅಂತಂದರೆ ಈ ಅಲೋವೆರಾ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಏನು ಕೆಲಸ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಈ ಅಲೋವೆರಾ ಜೊತೆ ಇನ್ನೊಂದನ್ನ ಆ್ಯಡ್ ಮಾಡಬೇಕು, ಅದು ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಇವತ್ತು ತೋರಿಸ್ತೀನಿ ನೋಡಿ. ಸೊ ಇದನ್ನು ನೀಟಾಗಿ ಜೆಲ್ಲಿನ ಈ ಥರ ತೊಗೋಬೇಕು. ಎರಡರಲ್ಲೂ ಕೂಡ ನೀಟಾಗಿ ತೊಗೊಂಡಾದ್ಮೇಲೆ ಸಿಪ್ಪೆ ಬಿಸಾಕ್ಬೇಡಿ. ಸಿಪ್ಪೆಯಿಂದ ಕೂಡ ನಾನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ತುಂಬ ಈಸಿಯಾಗಿ ಸಿಪ್ಪೆಲಿ ಕೂಡ ತುಂಬ ಮಿಕ್ಕೊಂಡಿರುತ್ತಲ್ವ, ಸೊ ಅದನ್ನು ಕೂಡ ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಸಿಪ್ಪೆ ಕೂಡ ಬಿಸಾಕದೆ ಹಾಗೆ ಇಟ್ಕೋಬೇಕು. ಫಸ್ಟು ಜೆಲ್ಲಿನ ನೀಟಾಗಿ ತೊಗೊಂಡು ನೋಡಿ, ಇಷ್ಟು ನೀಟಾಗಿ ಬರುತ್ತೆ ಜೆಲ್ಲಿ. ಇದನ್ನು ಮಿಕ್ಸಿ ಮಾಡೋ ಅಷ್ಟಿರಲ್ಲ. ಸೊ ಇಷ್ಟು ನೀಟಾಗಿ ತೊಗೊಂಡು ಆದಮೇಲೆ ಸೊ ಇವಾಗ ಇದು ನೀಟಾಗಿ ಬಂದಿದೆ. ತುಂಬ ಈಸಿಯಾಗಿ ಅಪ್ಲೈ ಮಾಡೋಕ್ಕೆ ತುಂಬ ಈಸಿಯಾಗಿ ಒಂದು ಜೆಲ್ಲಿ ರೆಡಿ ಆಗ್ತಾಯಿದೆ ಇವಾಗ. ಸೊ ನೋಡಿ, ಈ ಥರ ತೊಗೊಳೋದ್ರಿಂದ ನೀಟಾಗಿ ಬರುತ್ತೆ ಜೆಲ್ಲಿ, ಒಡ್ಕೊಡೋಕ್ಕಿರಲ್ಲ. ಆಮೇಲೆ ತಲೆಗೆ ಕೂಡ ಅಪ್ಲೈ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಈ ಥರ ತೊಗೊಳೋದ್ರಿಂದ. ಸೊ ನೋಡಿ, ಇವಾಗ ರೆಡಿಯಾಗಿದೆ. ಈ ಜೆಲ್ಲಿಗೆ ಸ್ವಲ್ಪ ನಾವು ಏನು ಮಾಡಬೇಕಪ್ಪ ಅಂತಂದರೆ ಆಯಿಲ್ನ ಆ್ಯಡ್ ಮಾಡಬೇಕು. ಸೊ ಅದು ಯಾವ ಆಯಿಲ್ ಅಂತಂದರೆ ಜಸ್ಟ್ ಏನಿಲ್ಲ, ನಾವು ಯೂಸ್ ಮಾಡ್ತೀವಲ್ವ ಆ ಕೊಕೊನಟ್ ಆಯಿಲ್ನ ಇದಕ್ಕೆ ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಆ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ನಾನು ಇದಕ್ಕೆ ಜಸ್ಟ್ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ತೀನಿ. ಸೊ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಇದು ಚೆನ್ನಾಗಿ ಜೆಲ್ಲಿ ಇನ್ನೂ ಕೋರ್ಡಿನೇಷನ್ ಆಗುತ್ತೆ. ನೋಡಿ, ಇವಾಗ ಜೆಲ್ಲಿ ರೆಡಿಯಾಗಿದೆ. ಎಷ್ಟು ನೀಟಾಗಿ ಬರ್ತದೆ. ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ಇಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಮಿಕ್ಸಿ ಯೂಸ್ ಮಾಡ್ದೇ ಆರಾಮಾಗಿ ನೈಫಲ್ಲೇ ಈ ಥರ ನೀಟಾಗಿ ತೊಗೊಂಡು ನಾವು ಅದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಇವಾಗ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಯಿತು, ಇವಾಗ ಜಸ್ಟ್ ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಾನು ರೆಡಿ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದನ್ನು ಆರಾಮಾಗಿ ಹೆಡ್ಡಿಗೆ ಈಗ ಅಪ್ಲೈ ಮಾಡ್ಬೋದು. ನಾನೀಗ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಈ ಥರ ಚೆನ್ನಾಗಿ ಅದು ಕೋರ್ಡಿನೇಟ್ ಆಗಬೇಕು, ಅದು ಆಯಿಲು ಮತ್ತು ಇದು ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಹೆಡ್ಡಿಗೆ ಹಾಕೋದ್ರಿಂದ ಇದೇನೇನು ಕೆಲಸ ಮಾಡುತ್ತೆ ಅಂತಂದರೆ ಹೇರ್ ಗ್ರೋತ್ ಆಗಿ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡುತ್ತೆ. ಹಾಗೆ ಸ್ಕಾಲ್ಪಲ್ಲಿ ಡ್ಯಾಂಡ್ರಫ್ ಏನಾದರೂ ಇದ್ದರೆ ತುಂಬ ನೀಟಾಗಿ ಈಸಿಯಾಗಿ ರಿಮೂವ್ ಆಗುತ್ತೆ. ಹಾಗೆ ಇನ್ನೂ ಏನಪ್ಪ ಅಂದರೆ ಹೇರ್ಸು ಸಿಕ್ ಆಗದೆ ಇರೋ ಥರ ತುಂಬ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಲೆಂತಾಗಿ ಬರೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ಸಾಫ್ಟ್ ಆ್ಯಂಡ್ ಶೈನಿ ಜೊತೆಗೆ ಹೇರ್ ತುಂಬ ಸ್ಟ್ರೆಂಥನಿಂಗ್ ಆಗಿರ್ತವೆ, ಅಂದರೆ ಸ್ಟ್ರಾಂಗ್ ಆಗಿರ್ತವೆ, ಹೇರ್ ಫಾಲ್ ಆಗಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಈ ಥರ ನೀಟಾಗಿ ಸ್ಕಾಲ್ಪಿಗೆ ಅಪ್ಲೈ ಮಾಡಬೇಕು. ಈ ಥರ ಸ್ಕಾಲ್ಪಿಗೆ ಅಪ್ಲೈ ಮಾಡಿದರೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ಅಪ್ಲೈ ಮಾಡಿ 1 ಅವರ್ ಆ ಥರ ಹಾಫ್ ಆನ್ ಅವರ್ ಬಿಟ್ಟು ಹೆಡ್ ಬಾತ್ ಮಾಡೋದ್ರಿಂದ ತುಂಬ ಸಿಕ್ಕಿಲ್ಲದೆ ಇರೋ, ಉದ್ದವಾಗಿರೋ, ದಪ್ಪವಾಗಿರೋ, ಚಂದವಾಗಿರೋ ಒಂದು ಕೂದಲನ್ನ ನಾವು ಪಡ್ಕೋಬೋದು. ಸೊ ನಾ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಹೇರ್ ಕೇರನ್ನು ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ನಾವು ಮಾಡ್ಕೋತೀವೋ ಅಷ್ಟು ಚೆನ್ನಾಗಿರೋ ಹೇರ್ನ ನಾವು ಗ್ರೋತ್ನ ಪಡ್ಕೋಬೋದು. ಸೊ ನೋಡಿ, ಇದು ಹಚ್ಚೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಎಷ್ಟು ನೀಟಾಗಿ ನಾವು ಫಸ್ಟು ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನೋಡಿ, ಹಚ್ತಾ ಇದ್ರೇ ಹೇರ್ಸು ಎಷ್ಟು ಶೈನಾಗಿ ಕಾಣ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು, ಅಷ್ಟು ಶೈನಾಗಿ ಎಷ್ಟು ಶೈನಾಗಿದೆ ಅಂತ ಹೇಳ್ಬಿಟ್ಟು ಆಯಿಲ್ ಅಪ್ಲೈ ಮಾಡಿರೋ ಥರ ಕಾಣಿಸ್ತಾ ಇದೆ. ಅದ್ರ ಜೊತೆ ನಾವೇನು ಮಾಡಬೇಕು ಅಂದರೆ ಹೆಡ್ಗೆ ನಿಧಾನಕ್ಕೆ ಚೆನ್ನಾಗಿ ಮಸಾಜ್ ಕೂಡ ಕೊಡಬೇಕು ಅದನ್ನು. ಮತ್ತು ಅದು ಲೆಂತ್ ಎಷ್ಟಿದೆ ಅಷ್ಟು ಕೂಡ ಲೆಂತ್ಗೂ ಕೂಡ ನಾವು ಅಪ್ಲೈ ಮಾಡಬೇಕು. ಫಸ್ಟ್ ಈ ಜೆಲ್ನ ತೊಗೊಂಡು ನಾವು ಎಲ್ಲೂ ಸ್ಕಾಲ್ಪಿಗೆ ಮತ್ತು ಮುಂದೆ ಇರೋ ಕೂದಲಿಗೆಲ್ಲ ನೀಟಾಗಿ ಅಪ್ಲೈ ಮಾಡೋಣ. ಸೊ ಈ ಥರ ಅಪ್ಲೈ ಆದಮೇಲೆ ಲೆಂತಿಗೆ ಏನಾದರೂ ಸಾಕಾಗಿಲ್ಲ ಅಂತಂದರೆ ಒಂದು ಹೇಳ್ತೀನಿ ನಾನು ಇವಾಗ ಲೆಂತಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು.
ಇದನ್ನು ನೀಟಾಗಿ ಈ ಥರ ಹಿಡ್ಕೊಂಡು ಲೆಂತಿಗೆ ಈ ಥರ ಕೈಯಲ್ಲಿ ಅಪ್ಲೈ ಮಾಡೋಕ್ಕಿಂತ ನಾನು ಆವಾಗ ಸ್ಟ್ರಿಪ್ನ ಹಾಗೆ ಇಟ್ನಲ್ವ, ಸೊ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಈ ಥರ ಸ್ಕಾಲ್ಪಿಗೆ ಫಸ್ಟು ನಾವು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ಸ್ಕಾಲ್ಪಿಗೆ ಈ ಥರ ಕೊಡಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ನಿಜವಾಗ್ಲೂ ಸಿಕ್ಕೇ ಆಗಲ್ಲ ಹೇರ್ಸು, ಅಷ್ಟು ಚೆನ್ನಾಗಾಗುತ್ತೆ. ಹಾಗೆ ಗ್ರೋತ್ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆ ಹತ್ರನೂ ಈ ಅಲೋವೆರಾ ಸಿಕ್ಕೇ ಸಿಗುತ್ತೆ. ಯಾರಿಗೂ ಏನು ಈ ಅಲೋವೆರಾ ಬೈ ಮಾಡಬೇಕು ಅನ್ನೋ ಅಷ್ಟಿರಲ್ಲ. ಆಲ್ಮೋಸ್ಟ್ ಆಲ್ 90% ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ ಅಂತ ಅನ್ಕೋತೀನಿ. ಇಲ್ಲ ಅಂತಂದರೆ ಅಲೋವೆರಾ ಜೆಲ್ ಸಿಗುತ್ತೆ. ಸೊ ಜೆಲ್ಲು ಕೂಡ ಇದೇ ಥರ ಕೊಕೊನಟ್ ಆಯಿಲ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ನಾವು ಅಪ್ಲೈ ಮಾಡ್ಬೋದು. ಸೊ ಖರ್ಚಿಲ್ದೇ ಮಾಡಬೇಕು ಅಂತಂದರೆ ಮನೆ ಹತ್ರ ಇರೋ ಅಲೋವೆರಾನ ನಾವು ಅಪ್ಲೈ ಮಾಡೋದ್ರಿಂದ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಮನೆ ಹತ್ರ ಒಂದು ಗಿಡ ಹಾಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ಎಷ್ಟೊಂದು ಬಿಡುತ್ತೆ ಅದು, ಅದಕ್ಕೇನು ಜಾಸ್ತಿ ನೀರು ಕೂಡ ಹಾಕಲೇಬೇಕು ಅಂತ ಅನ್ನೋ ನೆಸೆಸಿಟಿ ಕೂಡ ಇರಲ್ಲ. ಈಗ ಅಪ್ಲೈ ಆದಮೇಲೆ ನೋಡಿ ಈ ಥರ ಚೆನ್ನಾಗಿ ಮಸಾಜ್ ಕೊಡಬೇಕು. ನಾವು ಸ್ಕಾಲ್ಪಿಗೆ ಎಷ್ಟು ನೀಟಾಗಿ ಮಸಾಜ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಆವಾಗಲೇ ಹೇಳಿದ್ನಲ್ವ ಈ ಸಿಪ್ಪೆನ ಬಿಸಾಕಬಾರ್ದಂತ. ಸೊ ನೋಡಿ, ಆರಾಮಾಗಿ ತುಂಬ ಈಸಿಯಾಗಿ ಉದ್ದವಾಗಿರೋ ಕೂದಲಿಗೆ ನೀಟಾಗಿ ಅಪ್ಲೈ ಮಾಡ್ಬೋದು. ನೋಡಿ, ಈ ಥರ ಹಿಡ್ಕೊಂಡು ಒಂದು ಸರಿ ಸ್ವೈಪ್ ಮಾಡಿದರೆ ಸಾಕು, ಪೂರ್ತಿ ಲೆಂತ್ ಎಷ್ಟಿದೆಯೋ ಅಷ್ಟು ಉದ್ದವಾಗಿ ಕೂಡ ನಾವು ಅಪ್ಲೈ ಮಾಡ್ಬೋದು. ಸೊ ಎರಡು ಎರಡು ಡಬಲ್ ಪೀಸಾಗಿ ಕಟ್ ಮಾಡಿರ್ತೀವಲ್ಲ, ಸೊ ಎರಡು ಸೈಡ್, ಈ ಕಡೆ ಒಂದು ಸೈಡ್, ಈ ಕಡೆ ಒಂದು ಸೈಡ್ ಆರಾಮಾಗಿ ಟೂ ಪಾರ್ಟಿಷನಾಗಿ ಮಾಡಿಕೊಂಡು ನೀಟಾಗಿ ಎರಡು ಕಡೆನೂ ಅಪ್ಲೈ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಆರಾಮಾಗಿ ಈಸಿಯಾಗಿ ನೈಸಾಗಿ ಬಂದ್ಬಿಡುತ್ತೆ. ಅದರಲ್ಲಿರೋದು ಕೂಡ ವೇಸ್ಟ್ ಆಗಲ್ಲ. ಸೊ ನಾವು ಏನು ಜಾಸ್ತಿ ಟೈಮ್ ಏನು ವೇಸ್ಟ್ ಮಾಡದೆ ಸ್ವಲ್ಪ ಟೈಮಲ್ಲಿ ಕೂಡ ಇದನ್ನ ಮಾಡ್ಕೊಂಡು ಆರಾಮಾಗಿ ಈಸಿಯಾಗಿ ಬಿಫೋರ್ ಬಾತ್ಗಿಂತ 1 ಅವರ್ ಅಥವಾ ಹಾಫ್ ಆನ್ ಅವರ್ ಬಿಫೋರ್ ಇದನ್ನ ಅಪ್ಲೈ ಮಾಡೋದ್ರಿಂದ ತಿಕ್ಕಾಗಿ ಶೈನಾಗಿ ಹಾಗೆ ಹೇರ್ ಗ್ರೋತ್ ಆಗಿ ಮೋಟಿವ್ ಆಗೋ ಥರ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಎಲ್ಲ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಒಂದ್ಸರಿ ಹೋಗಿ ಭೇಟಿ ಮಾಡಿ. Thank you so much. Bye bye.